ಸೊ ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ನಾವು ಇದು ಎಲ್ಲ ಸ್ಥಳ ಪಂಚನಾಮ ಮಾಡೋದು ಒಂದು ಪ್ರೊಸೀಜರ್ ಇದೆ. ಇವತ್ತು ಬೆಳಿಗ್ಗೆ 7 ಗಂಟೆಗೆ ಆ ಜಾಗದಲ್ಲಿ PI Bharati ಮತ್ತು ಅವ್ರದ್ದು ಟೀಮ್ ಮೆಂಬರ್ಸ್ ಎಲ್ಲ ಅಲ್ಲಿಗೆ ಸ್ಥಳ ಪಂಚನಾಮೆಗೆ ಈ 4 ಜನ ಕರ್ಕೊಂಡು ಹೋಗ್ತಾರೆ. ಪಂಚನಾಮ ಮುಲ್ಕಿ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ಲೆಫ್ಟ್ ಸೈಡ್ ಒಂದು ಕಚ್ಚಾ ದಾರಿಯಲ್ಲಿ ಮೇನ್ A1 ಆರೋಪಿ ರಾಜು ಸಿಂಘಾನಿಯಾ, ಇವರು ಮೂಲತಃ ಗೂನಾ ಮಧ್ಯಪ್ರದೇಶವರು. ನಾವು ಇದರಿಂದ ಸ್ವಲ್ಪ ದೂರ ಈ ರಾಡ್ ಬಿಸಾಕಿದ್ದೀವಿ. ಸೊ ತೋರಿಸ್ಲಿಕ್ಕೆ ಮುಂದೆ ಕರ್ಕೊಂಡು ಹೋಗ್ತಾರೆ. ಸೊ 4 ಜನದಲ್ಲಿ ಇಬ್ಬರಿಗೆ ಯಾರು ಬಿಸಾಕಿದ್ರು ಅವ್ರಿಗೆ ನಾವು ನಮ್ಮ ಪೊಲೀಸ್ ಸಿಬ್ಬಂದಿಗೆ ಒಂದು ಹ್ಯಾಂಡ್ ಕಫ್ ಹಾಕಿ ಮುಂದೆ ತಗೊಂಡು ಹೋಗ್ತಾರೆ. ಆವಾಗ ಒಂದು ಅವಕಾಶ ನೋಡಿ ರಾಜು A1 ಆರೋಪಿ ಇವನು ASI Vinay ಅವ್ರಿಗೆ ಸ್ವಲ್ಪ ಪುಷ್ ಮಾಡಿ ಮತ್ತು ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅವರ ಒಂದು ರೈಟ್ ಹ್ಯಾಂಡಲ್ಲಿ ಹ್ಯಾಂಡ್ ಕಫ್ ಇತ್ತು, ಆ ಹ್ಯಾಂಡ್ ಕಫಿಂದ ಪುಷ್ ಮಾಡಿ ಅವ್ರ ಮೇಲೆ ಸ್ವಲ್ಪ ಹಲ್ಲೆ ಮಾಡಿ ಓಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದೇ ಸಮಯದಲ್ಲಿ ಅವಕಾಶ ನೋಡಿ ಇನ್ನೊಬ್ಬ ಆರೋಪಿ ಬಾಲಿ A3, ಅವನು ಕೂಡ notorious offender, he is also from Guna. ಅವನು ಕೂಡ ನಮ್ಮ PC ವಿನಯ್ಗೆ ಕೂಡ ಪುಷ್ ಮಾಡಿ ಅವ್ರು ಲೆಫ್ಟ್ ಹ್ಯಾಂಡಿಂದ ಅವ್ರ ಮೇಲೆ ಹಲ್ಲೆ ಮಾಡಿ ಇಬ್ಬರು ಒಟ್ಟಿಗೆ ಓಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆವಾಗ ಭಾರತಿ PSI ಅವರು ಏರ್ ಫೈರ್ ಮಾಡಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾರೆ. ಆದರೆ ಇಬ್ಬರೂ ನಿಲ್ಲೋದಿಲ್ಲ. Then for precautionary measure ಅವ್ರ ಕಾಲ ಮೇಲೆ ಒಂದು ಫೈರ್ ಮಾಡ್ತಾರೆ, so that they can be secured. ಆಮೇಲೆ ಯಾಕೆಂದರೆ ಆವಾಗ same time they were doing an assault on our PC and ASI. ಅವ್ರಿಗೆ ಸೇವ್ ಮಾಡಲಿಕ್ಕೆ ಉದ್ದೇಶದಿಂದ ಕೂಡ ಅಲ್ಲೇ ಅವ್ರ ಮೇಲೆ ಫೈರ್ ಮಾಡಿ ಸೇವ್ ಮಾಡ್ತಾರೆ. ಇಬ್ಬರು ಸಿಬ್ಬಂದಿಗಳಿಗೆ ನಾವು AJ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ, ಅಲ್ಲಿ ಅವ್ರದ್ದು ಟ್ರೀಟ್ಮೆಂಟ್ ನಡೀತಾ ಇದೆ. ಜೊತೆಗೆ ಈ ಇಬ್ಬರು ಆರೋಪಿಗಳಿಗೆ ವೆನ್ಲಾಕ್ ಹಾಸ್ಪಿಟಲಲ್ಲಿ ಕರ್ಕೊಂಡು ಬಂದು ಈಗ ಅಲ್ಲಿ ಕೂಡ ಅವರು ಟ್ರೀಟ್ಮೆಂಟಲ್ಲಿದ್ದಾರೆ and they are out of danger. ಈ ಕೇಸ್ದು 4 ಜನ ಆರೋಪಿಗಳು ಪ್ರೊಫೆಷ್ನಲ್ ಅಫೆಂಡರ್ಸ್. ಮೂಲತಃ ಎಲ್ಲರೂ 4 ಜನ ಮಧ್ಯಪ್ರದೇಶದಿಂದ, ಇಬ್ಬರು ಗುನಾ ಮಧ್ಯಪ್ರದೇಶ್, ಒಬ್ಬ ಭೋಪಾಲಿಂದ, ಇನ್ನೊಬ್ಬ ಪಕ್ಕದ ಜಿಲ್ಲೆಯಿಂದ ಇದ್ದಾರೆ. ಮೇನ್ ಆರೋಪಿ ರಾಜು ಸಿಂಘಾನಿಯಾ ಸುಮಾರು ವರ್ಷದಿಂದ ಈ ರೀತಿ ಮನೆ ಕಳ್ಳತನ, ಡಕೈತಿ ಮತ್ತು ಮಾಡ್ತಾ ಇದ್ದಾನೆ. ಇವ್ರ ಮೇಲೆ ಸುಮಾರು 10 ಕೇಸುಗಳು ಇದೆ ಅಕ್ರಾಸ್ ಇಂಡಿಯಾ. ಮೇನ್ಲಿ ಅವ್ರ ಮೇಲೆ ಮಧ್ಯಪ್ರದೇಶ್, ನಿಮ್ಮ ಕರ್ನಾಟಕದಲ್ಲಿ ಏನೋ 3 ಕೇಸಸ್ ಇದೆ. ಅದೇ ರೀತಿ ಬಾಲಿ ಅವ್ರ ಮೇಲೆ 2016ರಲ್ಲಿ ಕಾಮರ್ಷಿಯಲ್ ಸ್ಟ್ರೀಟ್ ಬೆಂಗಳೂರಲ್ಲಿ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು ಮತ್ತು ಈ ವರ್ಷ ನಮ್ಮಲ್ಲಿ 2 ಪ್ರಕರಣ ದಾಖಲು ಮಾಡಿದ್ದಾರೆ. ಸೊ ಇನ್ನೊಬ್ಬ ಆರೋಪಿ ಮಯೂರ್ LS Krishna ರಾಜಸ್ಥಾನದಲ್ಲಿ ಅದೇ ರೀತಿ ಒಂದು ಆರೋಪಿ ಕೇಸಲ್ಲಿ ಆರೋಪಿ ಇದ್ದಾನೆ ಮತ್ತು ಇವತ್ತು ನಮ್ಮ 2 ಕೇಸಲ್ಲಿ ಆರೋಪಿಯಾಗಿದ್ದಾನೆ. ಸೊ ಒಟ್ಟಾರೆ ನಮ್ಮ ತಂಡ ಅವರು ಅತಿ ಕಡಿಮೆ ಟೈಮಲ್ಲಿ ಒಂದು ಇಂಟೆಲಿಜೆನ್ಸ್ ತೋರಿಸಿ 4 ಜನ ಆರೋಪಿಗಳಿಗೆ ಇಮಿಡಿಯೇಟ್ಲಿ ನಾವು ಅರೆಸ್ಟ್ ಮಾಡಿದ್ದೀವಿ. ಆ್ಯಂಡ್ ಏನದು ಸಿಟಿದಲ್ಲಿ 3-4 ದಿವಸದಿಂದ ಒಂದು ಭಯದ ಸೃಷ್ಟಿಯಾಗಿತ್ತು, ಆ ಭಯದ ವಾತಾವರಣಕ್ಕೆ ದೂರ ಮಾಡಿದ್ದಾರೆ ಮತ್ತು ಪ್ರತಿಯೊಬ್ಬರು ಸಿಟಿಜನ್ಗೆ ರಿಅಶ್ಯೂರೆನ್ಸ್ ಕೊಟ್ಟಿದ್ದಾರೆ that till the time Mangalore City Police is working, no one should be afraid. So ತುಂಬ ಶ್ಲಾಘನೀಯ ಕೆಲಸ ಇದೆ. ನಾನು PI ಭಾರತೀಯರ ತಂಡಕ್ಕೆ ಮಂಗಳೂರು ಸಿಟಿ ಪೊಲೀಸ್ ವತಿಯಿಂದ ಒಂದು 50,000ದ ಅವಾರ್ಡ್ ಡಿಕ್ಲೇರ್ ಮಾಡ್ತಾ ಇದ್ದೀನಿ for this prompt and immediate detection. ಅದೇ ರೀತಿ ಮೊನ್ನೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಉಲಾಯಿಬೆಟ್ಟದಲ್ಲಿ ಅದೇ ರೀತಿಯ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು. ಅದು ಕೂಡ ಅನ್ನೋನ್ ಬ್ಲೈಂಡ್ ಕೇಸಲ್ಲಿ ACP Dhanya team did a wonderful job. ಅದು ಕೂಡ ಪೂರ್ತಿ ಡಿಟೆಕ್ಷನ್ ಮಾಡಿದ್ದಾರೆ. ಅದರ ಟೀಮ್ಗೆ ಕೂಡ ನಾನು 50,000 ಕ್ಯಾಶ್ ಅವಾರ್ಡ್ ಡಿಕ್ಲೇರ್ ಮಾಡ್ತೇನೆ. ಧನ್ಯವಾದಗಳು.
ಸರ್, ಇವರು ಹಿಂದೆ ಮಂಗಳೂರಲ್ಲೂ ಮಾಡಿದಾರ? ಹಿಂದೆ ಏನಾದ್ರು ಮಂಗಳೂರಲ್ಲಿ ಇದೇ ರೀತಿ?
ಇದು ಇವತ್ತು ನಾವು ಇಂಟರ್ಗೇಷನ್ ಮಾಡೋ ಗೊತ್ತಾಗ್ತದೆ, because they are very slippery. ಸಾಮಾನ್ಯವಾಗಿ ಕೈಗೆ ಸಿಗೋದಿಲ್ಲ. ಅದಕ್ಕಿಂತ ಮುಂಚೆ ಕೂಡ ಕಳೆದ ವರ್ಷ ನಮ್ಮ ಟೀಮ್ ನಮ್ಮ ಮಧ್ಯಪ್ರದೇಶ ಹೋದಾಗ it was very difficult to secure them from there. So ಅದಕ್ಕಾಗಿ ಇವ್ರದ್ದು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡ್ತೀವಿ ಮತ್ತು ಬೇರೆ ಬೇರೆ ಅನಾಲಿಸಿಸ್ ಮಾಡಿ ಬೇರೆ ಯಾವ್ಯಾವ ಅಫೆನ್ಸಲ್ಲಿ ಶಾಮೀಲಾಗಿದ್ದಾರೆ ಅದು ನಾವು ತಿಳ್ಕೊಳ್ತೀವಿ.
ಹಿಂದೆ ಏನಾದರೂ ಅರೆಸ್ಟ್ ಆಗಿದ್ದ ಫಸ್ಟ್ ಟೈಮ್?
ಮಂಗಳೂರದು ರೈಟ್ ನಾವು ಇವ್ರದ್ದು on the basis of name, ಈಗ ನಮ್ಮ ಹತ್ರ ಇರೋದು ಒಂದು ನೇಮ್ ಆಧಾರ ಮೇಲೆ first offenders, but fingerprint search ಮಾಡಬೇಕು. ಯಾಕೆಂದರೆ ಬಹುತೇಕ ಪ್ರಕರಣದಲ್ಲಿ ಇವರು ಅನ್ನ ರಿಯಲ್ ನೇಮ್ ಕೊಡೋದಿಲ್ಲ ಮತ್ತು ಮಿಸ್ಗೈಡ್ ಮಾಡ್ತಾರೆ ಪೊಲೀಸ್ಗೆ.
ಸರ್, ಇವರೆಲ್ಲ ಒಂದೇ ಊರಿನವರ ಹೇಗೆ?
ಒಂದೇ ಊರವರು ಇಲ್ಲ, ಇಬ್ಬರು ಗೂನಾದಿಂದ, ಒಬ್ಬ ಭೋಪಾಲಿಂದ, ಇನ್ನೊಬ್ಬ Madhavgarh, Ashok Nagar MP.
ಇವರೆಲ್ಲ ಯಾವ ಹೆಸರಲ್ಲಿ ಬಂದು ಇಲ್ಲಿ ನಿಂತಿದ್ರು ಸರ್? ಅಂದ್ರೆ ಯಾವ ಕೆಲಸಕ್ಕೆ?
Yesterday night only they have been brought from Sakleshpur. ಆದ ನಂತರ ಬೆಳಿಗ್ಗೆ ಇನ್ಸಿಡೆಂಟ್ ಆಯಿತು. ಈಗ ನಾವು ಪೊಲೀಸ್ ಕಸ್ಟಡಿ ತೊಗೊಂಡ್ಬಿಟ್ಟು ಪೂರ್ತಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
How many days they were camping in city?
ನಮ್ಮ ಅನಾಲಿಸಿಸ್ ಪ್ರಕಾರ ಲಾಸ್ಟ್ 3 ಡೇಸಿಂದ.
Sir, at so short notice, they have been able to identify such vulnerable homes. Any message to the public like?
ನಾವು ಆ್ಯಕ್ಚುಲಿ ಈಗಾಗಲೇ ಈ ಇನ್ಸಿಡೆಂಟ್ಗಿಂತ ಮುಂಚೆ CCTV analysis ಅದು ಪಬ್ಲಿಕ್ ಎನ್ಕರೇಜ್ ಮಾಡ್ತೀವಿ ದಟ್ ಪ್ರತಿಯೊಂದು ಏರಿಯಾದಲ್ಲಿ CCTV install ಮಾಡಿದ್ರೆ ಸೂಕ್ತ. ಯಾಕೆಂದರೆ if you have observed all these cases we were able to trace because of the CCTV. So CCTV install ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಯಾಕೆಂದರೆ ನಿಜವಾಗ್ಲೂ ಆರೋಪಿ ಯಾರು, ಎಷ್ಟು ಜನ, ಯಾವ ರೀತಿ ಬಂದಿದ್ದಾರೆ ಅದು ನಮ್ಗೆ ಗೊತ್ತಾಗ್ತದೆ. ಎರಡನೇದು, if you are staying alone ಅಥವಾ ಮನೆಯನ್ನು ನೀವು ತಾತ್ಕಾಲಿಕವಾಗಿ ಖಾಲಿ ಮಾಡಿ ಹೋಗ್ತಾ ಇದ್ದೀರಾ, ಆವಾಗ ಲೋಕಲ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡೋದು ಸೂಕ್ತ. ಯಾಕೆಂದರೆ ಆವಾಗ ನಾವು ಬೀಟಲ್ಲಿ ಕಳಿಸ್ಬೋದು. So these two we are always suggesting that precautionary measure ತಗೋಬೇಕು. ಮೂರನೇದು, ಮನೆಯಲ್ಲಿ ಯಾರು ಸ್ಟಾಫ್ ಕೆಲಸ ಮಾಡ್ತಾ ಇದ್ದಾರೆ ಅವ್ರದ್ದು ಪೊಲೀಸ್ ವೆರಿಫಿಕೇಷನ್ ಮಾಡೋದು ತುಂಬ ಅಗತ್ಯವಾಗಿದೆ. ಯಾಕೆಂದರೆ ಯಾರ್ದು ಏನು ಆಂಟಿಸಿಡೆಂಟ್ ಇದೆ ಅದು ಗೊತ್ತಾಗೋದಿಲ್ಲ.
ಸರ್, ಈ ಘಟನೆ ನಂತರ ಸಿಟಿಲಿ ಬೀಟ್ಸ್ ರೌಂಡ್ಸ್ ಏನಾದ್ರು ಜಾಸ್ತಿ ಮಾಡುವ?
ನೋ, ಇದಕ್ಕಿಂತ ಮುಂಚೆ actually we started night check post, which was not there from the last 4 years. ಈಗ ಸಿಟಿ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸ್ ನಾವು ಚೆಕ್ ಪೋಸ್ಟ್ ಮುಖಾಂತರ ಕವರ್ ಮಾಡ್ತಾ ಇದ್ದೀವಿ. ಆದರೆ from the last couple of days heavy rains were there. Heavy ರೇನ್ಸಲ್ಲಿ sound ಮತ್ತು ಮೂವ್ಮೆಂಟ್ ಸ್ವಲ್ಪ ಇದು ಡಿಟೆಕ್ಟ್ ಮಾಡೋದು ಕಷ್ಟ ಆಗ್ತದೆ, and they were taking advantage of that.
Any particular reason they targeted this group, this house?
ಅದು madam will be known once we interrogate them.
Sir, ಈಗ ಸಿಟಿ ಒಳಗಡೆ ಬೀಟ್ ಜಾಸ್ತಿ ಮಾಡುವಂತದ್ದು ಸುಮಾರು
Sir, ಅವರು ಕನ್ನಡ ಮತ್ತು
Yes, definitely
ಸಂಘ ಸಂಸ್ಥೆಗಳಿಂದ request ಮಾಡ್ತಾ ಇದ್ದಾರೆ, ಆದ್ರೆ ಸಿಗ್ತಾ ಇಲ್ಲ ಅನ್ನೋದು ಜನಗಳು.
ಇಲ್ಲ, ಕೆಲವು time back to back lot of work will be there. ಅದರಿಂದ ಕೆಲವು ಟೈಮ್ ಬೀಟ್ದು ಸಮಸ್ಯೆ ಆಗ್ತದೆ. ಆದರೆ we are all assuring that ಈ ಬೀಟ್ ಎಲ್ಲೆಲ್ಲಿ ಕೊರತೆ ಇತ್ತು ಅದು ಅಲ್ಲಿ ನಾವು ಹೆಚ್ಚು ಬೀಟ್ ವ್ಯವಸ್ಥೆ ಮಾಡ್ತೀವಿ, ಸ್ಪೆಷಲಿ ರೆಸಿಡೆನ್ಷಿಯಲ್ ಕಾಲೋನೀಸಲ್ಲಿ.
ಕನ್ನಡ ಮತ್ತು ಹಿಂದಿ ಮಾತಾಡ್ತಿದ್ರಂತ ಮನೆಯವರು ಹೇಳ್ತಾ ಇದ್ದಾರೆ. ಏನು ಸರ್, ಕನ್ನಡ ಇವರಿಗೆ ಲಿಂಕ್, ಲೋಕಲ್ ಲಿಂಕ್ ಇದೆ?
ಕನ್ನಡ ನಾವು ನಿನ್ನೆ ಕೇಳುವಾಗ ಕನ್ನಡ ಬಗ್ಗೆ ಹೇಳಿಲ್ಲ ಅವರು, ಹಿಂದಿ ಹೇಳ್ತಾ ಇದ್ರು. ದಟ್ ಪೆಸದು ಪೆಸದು ಅಂತ ಅವರು ಕೂಗಾಡ್ತಾ ಇದ್ರು.
How did they target this particular?
That will be known once we interrogate them today.
Was there a recce done before targeting this house? Any recce? Did they visit?
ಖಂಡಿತ ಈ ರೀತಿ ಸಾಮಾನ್ಯವಾಗಿ ನಮ್ಮ ಅನುಭವ ಪ್ರಕಾರ ಅಂಥ ಮನೆಗಳು ದಲ್ಲಿ ಅಟೆಂಪ್ಟ್ ಮಾಡೋದಕ್ಕಿಂತ ಮುಂಚೆ ಅವರು ಡೇ ಟೈಮಲ್ಲಿ ಸ್ವಲ್ಪ ಸುತ್ತಾಡಿ ರೆಕ್ಕಿ ಮಾಡ್ತಾರೆ. ಈಗ ಈ ಮನೆ ಕೂಡ ಅಬ್ಸರ್ವ್ ಮಾಡಿದರೆ ಮನೆಯಲ್ಲಿ ಪಕ್ಕದಲ್ಲಿ ಖಾಲಿ ನಿವೇಶನ ಇತ್ತು, ಅಲ್ಲಿ ಯಾರೂ ಇರಲಿಲ್ಲ. From where they have entered, left ಸೈಡಲ್ಲಿ ಯಾವುದು ಜಾಗನ ಖಾಲಿ, ಪೂರ್ತಿ ಜಾಗ ಖಾಲಿ ಇತ್ತು, ಅಲ್ಲಿ ಯಾರು ಇರಲಿಲ್ಲ. Then back ಸೈಡಿಂದ ಒಂದು ಸ್ಮಾಲ್ ಸ್ಟ್ರೀಟಿಂದ ಅವರು ಎಂಟರ್ ಆಗಿದ್ದಾರೆ. They did not took the main street road. ಈ ರೀತಿ ಬಹುಶಃ ರೆಕ್ಕಿ ಮಾಡಿ ಅವರು ಪ್ರಯತ್ನ ಮಾಡಿದ್ದಾರೆ.
ಕೋಡಿಕಲ್ CCTV footage ಮತ್ತು ಈ ಫೋಟೋನ ಕಂಪೇರ್ ಮಾಡೋದು ಒಂದಕ್ಕೊಂದು ಕಂಪೇರ್ ಆಗ್ತದೆ.
ಕಂಪೇರ್ ಆಗ್ತದೆ.
ಕಂಪೇರ್ ಅಲ್ಲ, ಅಲ್ಲಿ ಸ್ವಲ್ಪ ಸೀನಿಯರ್ ಸಿಟಿಸನ್ ಒಂದು ಇಬ್ಬರು ಇದ್ದಾಗಿದೆ, ಬಟ್ ಇದರಲ್ಲಿ ಅದು ಕಾಣ್ತಾ ಇಲ್ಲ. ಅಂದ್ರೆ ಗ್ಯಾಂಗ್
ಮೇ ಬಿ ಏನ ಬಿಗರ್ ಗ್ಯಾಂಗ್, ಸೊ ಅದಕ್ಕಾಗಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಆ್ಯಂಡ್ ಕೆಲವು ಟೈಮ್ ಇವರು ಒಂದು ಅಟೆಂಪ್ಟ್ ಮಾಡಿ ಬೇರೆ ಕಡೆ ಹೋಗ್ಬಿಡ್ತಾರೆ. So that also we need to see.
Sir, Pumpwell ಘಟನೆಗೂ ಇದಕ್ಕೆ ಲಿಂಕ್ ಇದೆಯಾ?
Pumpwell ಅವರು ಬೇರೆ ಇನ್ಸಿಡೆಂಟ್ ಅವರು ಮಾಡಿದ್ದಾರೆ, and that is also in advance stage. ಬಹುಶಃ ನಾಳೆ ನಮ್ಮ ತಮ್ಮೆಲ್ಲ ನಾವು ಪೂರ್ತಿ ಡೀಟೇಲ್ಸ್ ಕೊಡ್ಬೋದು.
ಸೊ ಈ ಉಳೈಬೆಟ್ಟು ಇನ್ಸಿಡೆಂಟ್ ಅಲ್ಲಿ ಇನ್ನೂ 5 ಆರೋಪಿಗಳ ಬಂಧನ ಇದೆ, ವಸ್ತುಗಳ ಸುತ್ತುಗಳ
ಬಾಕಿ ಇದೆ. So that work is also in progress.
ಏನಾಯ್ತು ಸರ್?
ಪ್ರೋಗ್ರೆಸ್ಸಲ್ಲಿದೆ. The team is in Telangana.
Senior citizens ಇರುವ ಮನೆಗೆ ಹಿಂದೆ ಒಂದು ಪೊಲೀಸರು ಭೇಟಿ ಕೊಟ್ಟು ರಲ್ಲಿ ಇದು ಯೋಗಕ್ಷೇಮ ವಿಚಾರಿಸುವ ಸಿಸ್ಟಮ್ ಜಾರಿ ಮಾಡಿದ್ರು. ಅದೀಗ ಕಂಟಿನ್ಯೂ ಆಗ್ತಿದೆ ಅದು?
ಮಾಡ್ತಾ ಇದ್ದಾರೆ, ಬಟ್ ಅಂತ ಏನಿಲ್ಲ that beat is not completely happening. Beat regularly ಆಗ್ತಾ ಇದೆ. ಆದರೆ ತುಂಬ ಮನೆಗಳಲ್ಲಿ ಈಗ ಸಿಂಗಲ್ ಇದು ಸೀನಿಯರ್ ಸಿಟಿಸನ್ಸ್ ವಾಸ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೆಲವು ಟೈಮ್ ನಮಗೆ ಇದು ಆ ಜಾಗದ ಮಾಹಿತಿ ಇರೋದಿಲ್ಲ. So that's what we are requesting, that ಎಲ್ಲೆಲ್ಲಿ ಒಂಟಿ ಮನೆಗಳು ಇದೆ ಅಥವಾ row houses are there and only one or two people are staying, ನಮಗೆ ಮಾಹಿತಿ ಕೊಟ್ಟರೆ ನಾವು ನೈಟ್ ಬೀಟ್ದು ಅಲ್ಲಿ ವ್ಯವಸ್ಥೆ ಮಾಡ್ತೀವಿ.
ಹಿಂದಿನ ಇಲ್ವಾ ಅಂದ್ರೆ?
ಇಲ್ಲ, it is still there, it is still there. ಆದರೆ ಕೆಲವು ಟೈಮ್ ಬೇರೆ ಬೇರೆ ವರ್ಕ್ ಕೂಡ ಜಾಸ್ತಿ ಇರ್ತದೆ, ಬಂದೋಬಸ್ತ್ ಇರ್ತದೆ. Then we have started check post, ಯಾಕೆಂದರೆ city entry exit points cover ಮಾಡೋದು ಇಂಪಾರ್ಟೆಂಟ್ ಇದೆ. ಲಾಸ್ಟ್ ಟು ತ್ರೀ ಇನ್ಸಿಡೆಂಟ್ಸಲ್ಲಿ, ಸ್ಪೆಷಲಿ ಉಲಾಯ್ಬೆಟ್ಟು ಇನ್ಸಿಡೆಂಟ್ಸಲ್ಲಿ, they were able to run away because check post were not there. So ಮತ್ತು ಸಮ್ಟೈಮ್ಸ್ ಔಟ್ಸೈಡ್ ವೆಹಿಕಲ್ಸ್ಗೆ ನಾವು ಚೆಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಆಡ್ ಟೈಮಿಂಗ್ಗೆ ಯಾರು ಬರ್ತಾ ಇದ್ದಾರೆ, ಹೇಗೆ ಹೋಗ್ತಾ ಇದ್ದಾರೆ, so suspicious person movement. So ಈಗ ಚೆಕ್ ಪೋಸ್ಟ್ ಸ್ಟಾರ್ಟ್ ಆಗಿದೆ, ಮ್ಯಾನ್ ಪವರ್ದು ಸ್ವಲ್ಪ ಶಾರ್ಟೇಜ್ ಇದ್ದೇ ಇರ್ತದೆ.
ಸರ್, ಚೆಕ್ ಪೋಸ್ಟ್ ಈ ಹಿಂದೆನೂ ಇತ್ತು, ಅದನ್ನು ನಿಲ್ಲಿಸಿದ ಕಾರಣ?
ಮ್ಯಾನ್ ಪವರ್ ಶಾರ್ಟೇಜ್, ಈ ಏನ ಮ್ಯಾನ್ ಪವರ್ ಶಾರ್ಟೇಜ್ ಇರ್ತದೆ. Back to back law and order ಬಂದೋಬಸ್ತ್, ಇದು ಎಲ್ಲ ಅರ್ಲಿ ಮಾರ್ನಿಂಗ್ ಬಂದೋಬಸ್ತ್, ಲೇಟ್ ಈವ್ನಿಂಗ್ ಬಂದೋಬಸ್ತ್. So it is difficult to manage. Right now also we have taken reserve staff for the check post.
Sir, yesterday Kadri temple ಅಲ್ಲಿ ಒಂದು ಇನ್ಸಿಡೆಂಟ್ ಸರ್, ಅದ್ರ ಬಗ್ಗೆ.
ಅದು ಈಗ ಪ್ರಾರಂಭಿಕ ಮಾಹಿತಿ ಪ್ರಕಾರ that person was under mental disorder treatment. So.